ದಾವಣಗೆರೆ ಜಿಲ್ಲೆ ಮತ್ತು ಹರಿಹರ ನಗರ ಪೊಲೀಸ್ ಅಧಿಕಾರಿಗಳು ಅಂತರ ಜಿಲ್ಲಾ ಕಳ್ಳತನ ಮಾಡ್ತಾ ಇದ್ದಂತಹ ತಂಡವನ್ನ ಮಟ್ಟ ಹಾಕಿ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿದ್ದು, ಬಂಧಿತ 4 ಮಂದಿ ಆರೋಪಿಗಳಿಂದ 32.85 ಲಕ್ಷ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಶುಕ್ರವಾರ ಮನೆಗಳ್ಳತನ ಮಾಡುವ ತಂಡವೊಂದು ಹರಿಹರ ನಗರದಲ್ಲಿ ಕಳ್ಳತನ ಮಾಡಲು ಬಂದಿರುವ ಬಗ್ಗೆ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ರವರಿಗೆ ಖಚಿತ ಮಾಹಿತಿ ಬಂದ ಹಿನ್ನೆಲೆ ಕೂಡಲೇ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯ್ ಕುಮಾರ್, ಸಂತೋಷ್ ಮತ್ತು ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಉಪಾಧೀಕ್ಷರಾದಂಥ ಬಸವರಾಜ್ ಮತ್ತು ಹರಿಹರ ನಗರದ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ದೇವಾನಂದ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ಕಚೇರಿ ಡಿಪಿಆರ್ ಸಿಬ್ಬಂದಿಗಳು ಹಾಗೂ ಹರಿಹರ ನಗರ ಠಾಣೆಯ ಸಿಬ್ಬಂದಿಗಳನ್ನೊಳಗೊಂಡ ತಂಡ ರಚಿಸಿ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆಯನ್ನು ನಡೆಸಿದ್ರು. ಹರಿಹರ ನಗರದ ವಿದ್ಯಾನಗರ ಹೊರವಲಯದಲ್ಲಿ ಮನೆಗಳ್ಳತನಕ್ಕೆ ಹೊಂಚು ಹಾಕಿ ಆಗಮಿಸಿದ್ದ ಕಳ್ಳರ ತಂಡವನ್ನ ಬೆನ್ನಟ್ಟಿ 4 ಜನರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಂತರ ಆರೋಪಿಗಳನ್ನ ಠಾಣೆಗೆ ಕರೆತಂದು ಹೆಚ್ಚಿನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಆರೋಪಿಗಳು ಹಿಂದೆ ನಡೆದ ಜೆಸಿ ಬಡಾವಣೆಯಲ್ಲಿನ ಮನೆ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವುದು ತಿಳಿದು ಬಂದಿದೆ. ಇಂದು ಸಂಜೆ ಹರಿಹರ ನಗರದ ಠಾಣೆ ಮುಂಭಾಗದಲ್ಲಿ ದಾವಣಗೆರೆ ಜಿಲ್ಲೆ ಅಧೀಕ್ಷಕಿ ಉಮಾ ಪ್ರಶಾಂತ್ ಐಪಿಎಸ್ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಕುರಿತು ಮಾಹಿತಿ ನೀಡಿದ್ದು, ನಂತರ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿದಂಥ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೆ ಪ್ರಶಂಸೆ ಪತ್ರ ನೀಡಿ ಗೌರವಿಸಿದರು. ವರದಿ Syed Shameer, AB news Kannada, Harihara.
ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹನುಮಂತಪ್ಪ ಗೋಕುಲ, ರವಿ ಆರ್.
ನೋಡಿ, ಭರತ್ ಕಾಲೋನಿಗೂ ಕೂಡ ನಮಗೆ CCTV footages ಸಿಕ್ಕಿದೆ. ಯಾರಂತ ಕೂಡ ಒಂದು ಫಿಂಗರ್ ಪ್ರಿಂಟ್ಸ್ ಇದೆ. ಬಟ್ ಅವನಿಗೆ ವಾಚ್ ಮಾಡಬೇಕಾಗ್ತದೆ. ಸ್ವಲ್ಪ ಜನದ ಮೇಲೆ ಗುಮಾನಿ ಇರ್ತದೆ. ತದನಂತರ ಈಗ ರೀಸೆಂಟ್ ಆಗಿ ನಾವು ಅದರ ಮೇಲೆ ಪರಿಶೀಲಿಸಿದಾಗೆ ಅವ್ರ ಫೋಟೋನಲ್ಲಿ ವೆರಿಫೈ ಮಾಡಿದಾಗ ಅದು ಅವರೇ ಆ CCTVಗೂ ಕೂಡ ಮತ್ತೆ ಇವ್ರಿಗೂ ಹೋಲಿಕೆ ಆಗಿ ಇವರು ಅದೇ ಆ ದಿವಸ ಹೋಗಿ ಯಾರು ಸಚಿನ್
ಅವ್ರು ಯಾರಿಗೂ ಎದುರಲ್ಲ ಪ್ರಭಾವಿಗಳು.
ಇಲ್ಲ, ಎನ್ಫೋರ್ಸ್ ಮಾಡ್ಸೋಣ.
ಮೇಡಮ್, ಎಲ್ಲಿ ಅಲ್ಲ, ನಿಮ್ಮ ಠಾಣೆ ಹಿಂಭಾಗನೇ ಇರೋದು ಮೇಡಮ್. ನಮಗೆ ಅಲ್ಲಿ ತರಕಾರಿ ಮಾರ್ಕೆಟ್ ಇದೆ ಮೇಡಮ್. ಅಲ್ಲಿ ಬೇಕಾದ್ರೆ ನೋಡ್ರಿ ಮೇಡಮ್, ಒಂದು ಬೈಕು.